Hi friends, welcome back to my channel Rakshitha Vlogs.
ಈಗ next day Monday morning vlog start ಮಾಡ್ತಾ ಇದ್ದೀನಿ. ನಾನು ಸ್ಕೂಲ್ಗೆಲ್ಲ ಹೋದ, ಇದಾದಮೇಲೆ ಅಡುಗೆ ಕೆಲಸ ಎಲ್ಲ ಇವಾಗ ಒಂದೊಂದೇ ಮಾಡ್ಕೋತಾ ಇದ್ದೀನಿ. ರೆಡಿನೂ ಆಗಿದ್ದೀನಿ. ಇವಾಗ ಸ್ಕೂಲ್ ಪಿಕ್ ಮಾಡೋದಕ್ಕೂ ಟೈಮ್ ಆಗಿದೆ, ಆಲ್ಮೋಸ್ಟ್ ಲೆವೆನ್ ಫೋರ್ಟಿ ಫೈವ್ ಆಯಿತು. ಅಷ್ಟೊತ್ತಿಗೆ ನಕ್ಷತ್ರಗೆ ಏನಾದರೂ ತಿನ್ನಿಸ್ಬಿಟ್ಟು ಹೋಗೋಣ ಅಂತ. ಒಂದು ಬರೋಷ್ಟೊತ್ತಿಗೆ ಅವ್ನು ಮಲಗಿರ್ತಾನೆ. ತುಂಬ ದಿವಸನೇ ಆಯಿತು ವ್ಲಾಗ್ಸ್ ಹಾಕಿಲ್ಲ, ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ ಒಂದು, ಮತ್ತು ತಿರ್ಗಾ ಬೇರೆ ರೀಸನ್ಸ್ ಇಲ್ಲ ಅಷ್ಟೇ. ಇವಾಗ ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಇವತ್ತು ಹೆಸ್ರುಬೇಳೆ ಹೆಸ್ರುಬೇಳೆ ಪಾಯಸ ಮಾಡಿದ್ದೀವಿ, ಶಾವಿಗೆ ಹೆಸ್ರುಬೇಳೆ ಹಾಕ್ಬಿಟ್ಟು. ಇವತ್ತು ಗೆಸ್ಟ್ ಬರೋರಿದ್ದಾರೆ. ನುಗ್ಗೆಕಾಯಿ ತರಕಾರಿ ಎಲ್ಲ ಹಾಕಿ ಬೇಳೆ ಸಾರು, ಎಲ್ಲ ತರಕಾರಿ ಹಾಕಿ ನುಗ್ಗೆಕಾಯಿನೂ ಹಾಕಿ ಬೇಳೆ ಸಾರು ಮಾಡಿದ್ದೀನಿ. ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಹಾಕಿದಾಗ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕಡೆ ಇಲ್ಲಿ ವಡೆಗೆ ಕಡಲೆಬೇಳೆ ವಡೆ ಮಾಡೋಣ ಅಂತ ನೆನೆಸಿದ್ದೀನಿ. ಇದು ರೆಡಿ ಆಗಿದೆ. ಇದು ಮೊಳಕೆ ಕಾಳಿಗೆ, ಕಡಲೆಕಾಳಿಗೆ, ಸಾರಿ ಹೆಸರು ಕಾಳು ಮೊಳಕೆ ಬರ್ಸೋದಕ್ಕೆ ನೆನೆಸಿಟ್ಟಿದ್ದೀನಿ. ರಾತ್ರಿ ಮೊಳಕೆ ಕಟ್ಟಬೇಕು. ಇವಾಗ ಅನ್ನಕ್ಕೊಂದು ಇಟ್ಕೊಂಡ್ರೆ ಆಯಿತು. ಆಮೇಲೆ ಒಂದು ಸ್ವಲ್ಪ ಹಪ್ಪಳ ಅದೆಲ್ಲ ಹಾಕೋಣ ಅಂತ. ಯಾರು ಬರ್ತಾರೆ ಏನು ಅಂತೆಲ್ಲನೂ ನಿಮಗೆ ಹಾಗೆ ಮುಂದೆ ಗೊತ್ತಾಗತ್ತೆ.
ಇವತ್ತು ಮಂಡೇ ಆಗಿರೋದ್ರಿಂದ ಬೆಳಗ್ಗೆನೆ ಪೂಜೆ, ದೀಪ ಮಾತ್ರ ಅಂಟಿಸ್ಬಿಟ್ಟು ಹೋಗಿದ್ರು ನಮ್ಮ ಮಾವ. ಅದಾದಮೇಲೆ ಹೂವು ಎಲ್ಲ ಹಾಕಿ ಮನೆಯೆಲ್ಲ ಕ್ಲೀನ್ ಆದಮೇಲೆ ಮಾಡ್ಕೋಬೇಕಲ್ಲ. ದೀಪ ಒಂದು ಅವ್ರಿಗೆ ಮ್ಯಾಂಡೇಟ್ರಿ, ಯಾವಾಗ್ಲೂ ಬೆಳಗ್ಗೆ ಎದ್ದಿದ ತಕ್ಷಣ ಡೈಲಿ ದೀಪ ಹಚ್ಚೇ ಹಚ್ತಾರೆ ನಮ್ಮ ಮಾವ. ಕಳ್ಸೋಕ್ಕೆ ಎಲೆ ಅದೆಲ್ಲ ಇಟ್ಟಿರಲಿಲ್ಲ, ಅದೆಲ್ಲ ನೆಕ್ಸ್ಟ್ ನಾವೇ ಮಾಡ್ಕೊಬೇಕು. ಜಸ್ಟ್ ಏನಿದ್ರು ಪೂಜೆ ದೀಪ ಹಚ್ಬಿಟ್ಟು ಹೋಗಿರ್ತಾರೆ. ಇವಾಗ ನಾನು ಅದಕ್ಕೇ ಕಳ್ಸೋಕ್ಕೆ ತಿರ್ಗಾ ಎಲೆ ಅದೆಲ್ಲ ಇಟ್ಬಿಟ್ಟು ಹೂವು ಎಲ್ಲ ಹಾಕಿ ಇವಾಗ ರೆಡಿ ಮಾಡಿಕೊಂಡು, ನಾವು ಹೂವನೂ ಇತ್ತು, ಮಲ್ಲಿಗೆ ಹೂವು ಮೊನ್ನೆ ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೆ, ಅದು ಕಟ್ಕೊಂಡಿದ್ದೆ, ದಿಂಡು ಥರ ಮಾಡ್ಕೊಂಡಿದ್ದೆ, ಅದು ಮುಡ್ಕೊಂಡಿದ್ದೆ. ಒಂಥರ ಚೆನ್ನಾಗಿ ಅನಿಸ್ತಾ ಇರುತ್ತೆ ಮಲ್ಲಿಗೆ ಸೀಸನ್ ಇವಾಗ. ಹೂವನೂ ಅಷ್ಟೇ ಅಲ್ಲ, ಚೆನ್ನಾಗಿರುತ್ತೆ. ನನಗೆ ಎಸ್ಪೆಷಲಿ ಮಲ್ಲಿಗೆ ಹೂವು ಈ ಥರ ಬೇರೆದು ಯಾವುದಾದ್ರು ಆದ್ರೂ ಸರಿ, ಮಲ್ಲಿಗೆ ಹೂವು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನೀಟಾಗಿ ರೆಡಿ ಎಲ್ಲ ಆಗಿ ಜಡೆ ಎಲ್ಲ ಹಾಕ್ಕೊಂಡು ಹೂವು ಮುಡ್ಕೊಂಡಿದ್ದೆ. ಇವಾಗ ಮಂಡೆ ಆಗಿರೋದ್ರಿಂದ ಹಂಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಕುಂಕುಮ ಎಲ್ಲ ಇಟ್ಕೊಂಡು ಇವಾಗ ಬಂದೆ.
ಕರ್ಕೊಂಬರಕ್ಕೆ ಹೋಗೋಣ ಅಂತಂದರೆ ಮಳೆನೇ ಸ್ಟಾರ್ಟ್ ಆಗಿಬಿಟ್ಟಿದೆ ಇವಾಗ ಮಧ್ಯಾಹ್ನ.
ಇದಾದಮೇಲೆ ಸಂಜೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಮ್ಮಿಯವರು ಮತ್ತು ನಮ್ಮ ಅಜ್ಜಿಯವರೆಲ್ಲ ಮದುವೆ ಕಾರ್ಡ್ ಕೊಡೋಕ್ಕೆ ಬರ್ತೀನಿ, ನನ್ನ ಕಸಿನ್ ಮದುವೆ ಅಂತ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ನಲ್ಲ, ಕೊಡೋಕ್ಕೆ ಬರ್ತೀನಿ ಅಂತ ಹೇಳಿದರು. ಅವ್ರು ಕೊಟ್ಟು ಹೋದರು, ನಾನು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ತುಂಬ ಅರ್ಜೆಂಟಲ್ಲಿದ್ದರು ಅವರೂ ಅಷ್ಟೇ. ನಾನು ಕಾಲುಂಗುರ ತೊಗೊಳ್ಳೋಣ ಅಂತ ಬಂದೆ ಇವಾಗ ಅಲ್ಲೇ. ನಾನು ಇವಾಗ ಟೂ ಇಯರ್ಸ್ ಆಗಿತ್ತು ಚೇಂಜ್ ಮಾಡಿರಲಿಲ್ಲ, ಎಲ್ಲ ಸೌದೋಗಿತ್ತು ಮತ್ತು ಲೂಸು ಆಗಿತ್ತು, ಕಾಲಿಂದ ಈಚೆ ಬರ್ತಾಯಿತ್ತು. ಅದಕ್ಕೇ ಇವತ್ತು ಮಂಡೇ ಒಳ್ಳೆ ದಿವಸ, ತಿರ್ಗಾ ಟ್ಯೂಸ್ಡೇ ಎಲ್ಲ ಬೇಡ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ ಬಂದೆ. ನಾನು ಡಿಸೈನಲ್ಲೇ ಒಂದೆರಡು ಸತಿಯಿಂದ ತೊಗೊಂಡಿದ್ದಿದ್ದು. ಡಿಸೈನಲ್ಲಿ ನೋಡಿದೆ, ಬಟ್ ಅಷ್ಟು ಕಲೆಕ್ಷನ್ಸ್ ಇಲ್ಲ, ಮತ್ತು ಗ್ರಾಮ್ಸ್ ವೈಸು ಕಮ್ಮಿ ಇತ್ತು ಡಿಸೈನಲ್ಲಿ. ಆಮೇಲೆ ನನಗೆ ಅದು ಸೌಂಡ್ ಬರ್ತಾಯಿದ್ರೆ ಇಷ್ಟ ಆಗುತ್ತೆ, ಸೊ ಈ ಸತಿ ಪ್ಲೇನಲ್ಲೇ ತೊಗೊಂಡೆ. ಇದು ಮಮ್ಮಿಯವರೇ ಕೊಡಿಸೋದು ಕಾಲುಂಗುರ ಅದೆಲ್ಲನೂ ಅಷ್ಟೇ. ನಾವು ಅದು ಅದು ಮಾತ್ರ ನಾವು ತೊಗೊಂಡು ಮಮ್ಮಿನೇ ಪೇ ಮಾಡ್ತಾರೆ ಆ ಥರ. ಇಲ್ಲೇ ನೋಡೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಈ ಸತಿ ಪ್ಲೇನಲ್ಲೇ ತೊಗೊಂಡಿದ್ದೀನಿ. ತರ್ಟಿ ಒನ್ ಗ್ರಾಮ್ಸ್ ಏನೋ ಇದೆ. ಫಸ್ಟ್ ಇದ್ದಿದ್ದು ಟ್ವೆಂಟಿ ಸೆವೆನ್, ಇವಾಗ ತರ್ಟಿ ಒನ್ ಗ್ರಾಮ್ಸ್. ಜಾಸ್ತಿನೇ ತೊಗೋಬೇಕು ಅಂತ ಹೇಳ್ತಾರೆ, ಜಾಸ್ತಿ ಜಾಸ್ತಿ ಹೆಚ್ಚಿಗೆ ಮಾಡ್ಕೊಂಡು ತೊಗೋಬೇಕು ಅಂತ. ಆ್ಯಸ್ ಯೂಶ್ವಲ್ ನನಗೆ ಯಾವಾಗಲೂ ನನಗೆ ದಪ್ಪ ಕಾಲುಂಗುರನೇ ಇಷ್ಟ ಆಗುತ್ತೆ, ಮತ್ತು ಸೌಂಡ್ ಬರ್ತಾ ಇರಬೇಕು ನಾನು ಮನೇಲೆಲ್ಲ ಓಡಾಡ್ತಾ ಇದ್ದರೆ, ಆ ಥರ ನನಗಿಷ್ಟ ಆಗುತ್ತೆ. ಇದಾದಮೇಲೆ ತಿರ್ಗಾ ನೆಕ್ಸ್ಟ್ ಡೇ ಹಾಗೆ ಬಟ್ಟೆ ಎಲ್ಲ ಒಗ್ದಿದ್ವಲ್ಲ, ಇವಾಗಂತೂ ಮಳೆ ಸೀಸನ್ ಆಗಿರೋದ್ರಿಂದ ಯಾವಾಗ ಹಾಕಿರ್ತೀವೋ ಅವಾಗ ಒಂದೊಂದು ಸತಿ ನೆಂದೋಗ್ಬಿಟ್ಟಿರುತ್ತೆ ಎತ್ಕೊಳ್ಳೋಷ್ಟೊತ್ತಿಗೆ. ತಿರ್ಗಾ ಒಳಗಡೆ ಎಲ್ಲ ಒಣಗಾಕೊಂಡು ಇವಾಗೆಲ್ಲ ಮರ್ಚಿ ಎತ್ತಿಟ್ಕೊಂಬಿಡೋಣ ಅಂತ. ಫ್ರೀನೇ ಆಗ್ತಾಯಿಲ್ಲ ಇವಾಗ ಟೈಮ್ ಸ್ವಲ್ಪ, ಅದಕ್ಕೇ ನಕ್ಷಿತ್ತು ಅಲ್ಲಿ ಬೇರೆ ಏನೋ ಆಟ ಆಡ್ಕೋತಾ ಇದ್ದ. ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟೊಂದು ಸ್ವಲ್ಪನೇ ಮಡ್ಚ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ದಿಹಾಂದು ಬೆಡ್ ಮೇಲೆ ಹಾಕಿದ್ದೆ, ಅಲ್ಲಿ ಕುತ್ಕೊಂಡು ಎಲ್ಲ ಮಡ್ಚಿ ಇಟ್ಕೊತಾ ಇದ್ದೀನಿ. ಇದಾದಮೇಲೆ ಹಂಗೆ ತಿರ್ಗಾ ಮಧ್ಯಾಹ್ನ ಅವ್ನು ಸ್ಕೂಲಿಂದ ಬರ್ತಾನೆ, ಊಟ ಎಲ್ಲ ರೆಡಿ ಮಾಡಬೇಕು ಇವತ್ತು.
ಶಾರ್ಟ್ ಪ್ಯಾಂಟ್ ಹಾಕೊಂಡು ಏನಿದು?
ಯಾವ್ದು ಆಟೋ?
ಹ್ಮ್? ಅಯ್ಯೋ, ನಂದದು ನಂದು ನಂದು. ಇಲ್ಲೇ ನಿಂತ, ಇಲ್ಲೇ ನಿಂತು.
ಆಟೋ ಬರುತ್ತೆ.
ನಾವು ಹಳಸಿನಕಾಯಲ್ಲಿ ಚಿಪ್ಸ್ ಮಾಡ್ತಾ ಇದ್ದೀವಿ. ಹಳಸಿನಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಎಣ್ಣೆಯಲ್ಲಿ ಫ್ರೈ ಮಾಡೋದು.
ಈಗ ಈ ಥರ ಆಗ್ತಾ ಇದೆ, ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ. ಇದಕ್ಕೇ ನಾನು ಎಣ್ಣೆಗೇನೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ತಿರ್ಗಾ ಆಮೇಲೆ ಈಚೆ ತೆಗ್ದಿದ್ದಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಅಂತ. ಎಣ್ಣೆಯಲ್ಲಿ ಇದ್ದಾಗೇ ಸ್ವಲ್ಪ ಉಪ್ಪು ಹಾಕಿದ್ರೆ ಉಪ್ಪು ಹಿಡಿಯುತ್ತೆ ಅಂತ ಅಷ್ಟೇ. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಮನೆಯಲ್ಲಿ. ಈ ಥರ ಗೋಲ್ಡನ್ ಬ್ರೌನ್ ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಇಲ್ಲ ಅಂತಂದರೆ ಮೆತ್ತ ಮೆತ್ತಗೆ ಹಂಗೆ ಇರುತ್ತೆ. ನಾನು ಫಸ್ಟು ಒಂದು ಸತಿ ಎತ್ತಿ ಇವಾಗ ಡಬಲ್ ಫ್ರೈ ಮಾಡ್ತಾ ಇದ್ದೀನಿ ಇದನ್ನು, ಕ್ರಿಸ್ಪಿಯಾಗಿ ಬರಲಿ ಅಂತ. ಈ ಥರ ಇವಾಗ ಚೆನ್ನಾಗಾಗಿದೆ ಕ್ರಿಸ್ಪಿಯಾಗಿ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಈಸಿ ರೆಸಿಪಿ, ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು ಇದನ್ನು.